ಚಾನಲ್. ಫ್ರೆಂಡ್ಸ್, ಇವತ್ತೊಂದು ಬಾರ್ಡರ್ ಡಿಸೈನ್ನ ನಿಮಗೋಸ್ಕರ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ಡಿಸೈನ್ ಹಾಕೋದು ಹೇಗೆ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಟೆನ್ ಅಥವಾ ಲೆವೆನ್ ನಂಬರ್ ನೀಡಲ್ನ ತಗೊಳ್ಳಿ. ನಾನು ಆರೆಳೆ ಥ್ರೆಡ್ನ ಆರೆಂಜ್ ಕಲರ್ ತಗೊಂಡು ರೆಡಿ ಮಾಡಿ ನಾಟ್ ಹಾಕಿಟ್ಕೊಂಡಿದ್ದೀನಿ. ಮೊದಲಿಗೆ ಥ್ರೆಡ್ನ ಒಳಗಡೆ ತಗೊಂಡು ಒಂದು ಸಿಂಗಲ್ not ಮತ್ತು ಪಕ್ಕದಲ್ಲಿ ಒಂದು ಸಿಂಗಲ್ not, ಎರಡು ಸಿಂಗಲ್ ನಾಟ್ನ ಮಾಡ್ಕೋಬೇಕು ಫ್ರೆಂಡ್ಸ್ ಮೊದಲಿಗೆ ಸ್ಟಾರ್ಟಿಂಗಲ್ಲಿ. ನಂತರ ನಂತರ ನೋಡಿ ಈ ರೀತಿ ನಾನು ಪರ್ಲ್ನ ತಗೊಂಡಿದ್ದೀನಿ. ನೀವು ಇದ್ರ ಬದಲಾಗಿ ಗೋಲ್ಡ್ ಬೀಡ್ಸ್ನ ತೊಗೋಬೋದು. ನಾನು ಸ್ವಲ್ಪ ಚೇಂಜಸ್ ಇರಲಿ, ಜಾಸ್ತಿ ಬೀಡ್ಸ್ನೇ ಬಳಸ್ತಾ ಇದ್ದೀನಿ ಅಂತೇಳಿ ನಾನು ಇವತ್ತು ಪರ್ಲ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗೋಲ್ಡ್ ಬೀಡ್ಸ್ನ ಮೀಡಿಯಮ್ ಸೈಜ್ ತೊಗೊಬೋದು ಫ್ರೆಂಡ್ಸ್. ನೋಡಿ, ಮೊದಲಿಗೆ ಈ ರೀತಿ ಎರಡು ಟೈಮ್ ಸಿಂಗಲ್ not ಮಾಡಿ ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿ ಟೂ ಬೀಡ್ಸ್ನ ಇಲ್ಲಿ ಹಾಕ್ಕೋಬೇಕು. ಮೊದಲಿಗೆ ಒಂದು ಬೀಡ್ಸ್ನ ತಗೊಳ್ಳಿ, ಒಂದು ಬೀಡ್ಸ್ನ ತಗೊಂಡು ಬೀಡ್ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿ ನಾವು ಕುಚ್ಚಿಗೆ ತ್ರೀ ಚೈನ್ ಆದರೂ ಹಾಕ್ಕೋಬೋದು ಫ್ರೆಂಡ್ಸ್, ಫೋರ್ ಚೈನ್ ಆದರೂ ಹಾಕ್ಕೋಬೋದು, ನಿಮ್ಮಿಷ್ಟ ಅದು. ನೀವೇನು ಗ್ಯಾಪಲ್ಲಿ ಕಟ್ತೀರೋ ನೋಡಿಕೊಂಡು ನೀವಿಲ್ಲಿ ಕುಚ್ಚಿಗೆ ಸ್ಪೇಸ್ನ ಬಿಡಬೇಕಾಗುತ್ತೆ. ನಾನಿಲ್ಲಿ ಫೋರ್ ಚೈನ್ನ ಹಾಕ್ಕೊತೀನಿ. ಫೋರ್ ಚೈನ್ ಹಾಕಿ ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ಪರ್ಲನ್ನ ನಾನಿಲ್ಲಿ ಹಾಕ್ಕೊತೀನಿ ಫ್ರೆಂಡ್ಸ್. ಇದು ಫೈವ್ ಎಮ್ ಎಮ್ ಸೈಜ್ ಇದೆ ಫ್ರೆಂಡ್ಸ್ ಪರ್ಲು. ನೋಡಿ, ಈ ರೀತಿ ಮತ್ತೆ ಪರ್ಲನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ನೀವು ಲಾಕ್ನ ಮಾಡಬೇಕಾಗುತ್ತೆ. ಬಟ್ಟೆಗೆ ನೋಡಿ, ಬಟ್ಟೆಗೆ ನೀಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು, ಲೂಸು ಬೇಡ ಟೈಟು ಬೇಡ ಫ್ರೆಂಡ್ಸ್, ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಸೇರಿಸಿ ಸಿಂಗಲ್ not ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಸಿಂಗಲ್ not, ಮತ್ತೊಂದು ಟೈಮ್ ಸಿಂಗಲ್ not, ಪಕ್ಕದಲ್ಲೇ ಮತ್ತೊಂದು ಟೈಮ್ ಸಿಂಗಲ್ not. ಇದು ಡಿಸೈನ್ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎರಡು ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ನೋಡಿ ಸ್ವಲ್ಪ ಈ ರೀತಿ ಗ್ಯಾಪ್ನ ಬಿಟ್ಟು ನೀವು ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ಕೊಳ್ಳಿ. ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲೇ ಮತ್ತೊಂದು ಡಬಲ್ ಕ್ರೋಶೆ.
ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೊಂದು ಡಬಲ್ ಕ್ರೋಶೆ. ಟೋಟಲ್ ಇಲ್ಲಿ ನಾವಿಲ್ಲಿ ತ್ರೀ ಟೈಮ್ಸ್ ಡಬಲ್ ಕ್ರೋಶೆ ಕಂಬನ ತಗೋಬೇಕು. ಈ ರೀತಿ ಡಬಲ್ ಕ್ರೋಶೆ ಕಂಬನ ತಗೊಂಡು ಫ್ರೆಂಡ್ಸ್ ನೋಡಿ ಫೋರ್ ಚೈನ್ಸ್ನ ಹಾಕ್ಕೊಳ್ಳಿ, ತ್ರೀ ಆರ್ ಫೋರ್ ಚೈನ್ಸ್ನ ಹಾಕ್ಕೊಳ್ಳಿ. ನಾವು ಯಾವಾಗಲೂ ಪಿಕಾಟ್ಸ್ಗೆ ಫೋರ್ ಚೈನ್ ಹಾಕ್ಕೊತೀವಲ್ಲ, ಇಲ್ಲೂ ಕೂಡ ಫೋರ್ ಚೈನ್ನ ಹಾಕ್ಕೊಂಡು ನೋಡಿ ನಾವೇನು ಒಂದು ಚೈನ್ ಗ್ಯಾಪ್ನ ಬಿಟ್ಟಿದ್ದೀವೋ ಇಲ್ಲಿ ಬ್ಯಾಕ್ ಸೈಡಲ್ಲಿ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೋಡಿ ಥ್ರೆಡ್ನ ತಗೊಂಡು ಈ ರೀತಿ ನೋಡಿ ಥ್ರೆಡ್ನ ತಗೊಂಡು ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಮಾಡಿಕೊಂಡು ಮತ್ತೆ ನೋಡಿ ಒಂದು ಟೈಮ್ ಈ ರೀತಿ ಆದಮೇಲೆ ಮತ್ತೊಂದು ಟೈಮು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಸೆಕೆಂಡ್ ಟೈಮಲ್ಲಿ ಒನ್ ಟೈಮ್ ಥ್ರೆಡ್ನ ನೀಡ್ಲು ಮೇಲೆ ಸುತ್ತಕೊಂಡು ಸೇಮ್ ಗ್ಯಾಪು ಬ್ಯಾಕ್ ಸೈಡ್ ಒಂದು ಚೈನ್ ಹಾಕ್ಕೊಂಡಿರ್ತೀವಲ್ಲ ಅದೇ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ ಫ್ರೆಂಡ್ಸ್, ಮೂರು ಥ್ರೆಡ್ಗೆ ಸೇರಿಸಿ ನಾವಿಲ್ಲಿ ಥ್ರೆಡ್ನ ಎಳ್ಕೋಬೇಕು. ನೋಡಿ ಈ ರೀತಿ ಒಂದು ದಪ್ಪನೇ ಆದ ಇಲ್ಲಿ ನಿಮಗೆ ಪಿಕಾಟು ನಿಮಗೆ ಇಲ್ಲಿ ರೆಡಿ ಆಗುತ್ತೆ. ಮತ್ತು ನೋಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಟಾಗಿ ನೋಡಿ ಸ್ವಲ್ಪ ಅಂದರೆ ಸ್ವಲ್ಪ ಸ್ಪೇಸ್ನ ಬಿಟ್ಟು ಮತ್ತೆ ಇದೇ ರೀತಿ ಪಿಕಾಟ್ನ ಮಾಡ್ಕೋಬೇಕು. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಡಬಲ್ ಕ್ರೋಶೆ ಕಂಬ ತ್ರೀ ಟೈಮ್ಸ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಹಿಂಗೆಲ್ಲ ಡಬಲ್ ಕ್ರೋಶೆ ಗೊತ್ತಿರೋದೆ ಫ್ರೆಂಡ್ಸ್. ನೋಡಿ ಈ ರೀತಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ತ್ರೀ ಟೈಮ್ಸು ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನೋಡಿ ಈ ರೀತಿ ಡಬಲ್ ಕ್ರೋಶೆಯನ್ನು ಮಾಡಿಕೊಂಡು ಫೋರ್ ಚೈನ್ಸ್ನ ತಗೊಳ್ಳಿ ಫ್ರೆಂಡ್ಸ್. ತ್ರೀ ಆದರೂ ತೊಗೊಬೋದು, ಫೋರ್ ಆದರೂ ತೊಗೊಬೋದು. ನಾವು ಯಾವಾಗಲೂ ಪಿಕಾಟ್ಸ್ಗೆ ಫೋರ್ ತೊಗೊತೀವಲ್ಲ, ಅದಕ್ಕೋಸ್ಕರ ಫೋರ್ನೇ ತಗೊಳ್ಳೋಣ. ನೋಡಿ ಈ ರೀತಿ ಫೋರ್ ಚೈನ್ಸ್ನ ತಗೊಂಡು ನೋಡಿ ಇಲ್ಲಿ ಗ್ಯಾಪ್ ಇರುತ್ತಲ್ಲ ಕಂಬದ ಹಿಂದೆಗಡೆ, ತ್ರೀ ಕಂಬದ ಹಿಂದೆಗಡೆ ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಈ ರೀತಿ ಒನ್ ಟೈಮ್ ಈ ರೀತಿ ಆದ ನಂತರ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಸೆಕೆಂಡ್ ಟೈಮ್ ನೋಡಿ ಈ ರೀತಿ ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ನೀವಿಲ್ಲಿ ಎಳ್ಕೋಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ಮತ್ತು ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಗ್ಯಾಪ್ನ ಬಿಟ್ಟು ಮತ್ತು ಡಬಲ್ ಕ್ರೋಶೆ ಕಂಬ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಅದೇ ರೀತಿ ಎರಡು ಕಂಬ ಮಾಡ್ಕೋಬೇಕು. ತ್ರೀ ಕಂಬ ಒಂದು ಪಿಕಾಟು, ತ್ರೀ ಕಂಬ ಒಂದು ಪಿಕಾಟು, ಮೂರು ಕಂಬಕ್ಕೆ ಒಂದು ಪಿಕಾಟ್ನ ನಾವಿಲ್ಲಿ ಮಾಡ್ಕೊತೀವಿ. ದಪ್ಪನೇ ಆದ ಪಿಕಾಟ್ನ ಚಿಕ್ಕಾಗಿ ಬರುತ್ತೆ ನೋಡಿ ಈ ರೀತಿ. ನೀವು ಬೇಕಾದರೆ ಕಂಬ ಟೂ ಟೈಮ್ಸ್ ಬೇಕಾದರೆ ಕೂಡ ನೀವಿಲ್ಲಿ ಹಾಕ್ಕೋಬೋದು. ತ್ರೀ ಕಂಬ ಆದ ನಂತರ ಫೋರ್ ಚೈನ್, ಮತ್ತು ನೋಡಿ ಕಂಬದ ಹಿಂದೆಗಡೆ ಗ್ಯಾಪ್ ಇದೆಯಲ್ಲ, ಮೂರು ಕಂಬದ ಹಿಂದೆಗಡೆ ಆ ಗ್ಯಾಪಲ್ಲಿ ನೀಡಲ್ನ ಹಾಕಬೇಕು. ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ಥ್ರೆಡ್ನ ಒನ್ ಮಾಡ್ಕೋಬೇಕು. ಮತ್ತು ಎರಡನೇ ಸಲ ಮಾಡುವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಫಸ್ಟ್ ಟೈಮಲ್ಲಿ ಏನು ಥ್ರೆಡ್ನ ಸುತ್ತೋ ಅವಶ್ಯಕತೆ ಇಲ್ಲ, ಹಾಗೆ ನೀಡಲ್ನ ಹಾಕಿ ಲಾಕ್ ಮಾಡ್ತೀವಿ. ಎರಡನೇ ಸಲ ಮಾಡುವಾಗ ಒನ್ ಟೈಮು ಥ್ರೆಡ್ನ ಸುತ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಟೂ ಚೈನ್ಸ್ನ ಹಾಕ್ಕೊಳ್ಳೋಣ. ಟೂ ಚೈನ್ಸ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಥ್ರೆಡ್ನ ಸುತ್ತಕೊಂಡು ನೋಡಿ ಎಲ್ಲಿಗೆ ಬರುತ್ತೆ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಮಾಡಿಕೊಂಡು ಮತ್ತೆ ಒಂದು ಕಂಬ ಆದ ನಂತರ ಟೂ ಚೈನ್ಸ್ನ ತಗೊಳ್ಳಿ. ಟೂ ಚೈನ್ಸ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ನೀವೇನು ಕಂಬ ತಗೊಂಡಿರ್ತೀರೋ ಆ ಕಂಬದ ಗ್ಯಾಪಲ್ಲಿ ಥ್ರೆಡ್ನ ತಂದು ಎರಡು ದಾರ ಒಂದು, ಎರಡು ದಾರ ಒಂದು ಈ ರೀತಿ ಕಂಬನ ಮಾಡ್ಕೋಬೇಕು. ಇಲ್ಲಿ ಆರು ಕಂಬಗಳನ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಗ್ಯಾಪಲ್ಲಿ ಆರು ಕಂಬಗಳನ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಕಂಬಗಳು ಎಲ್ರಿಗೂ ಗೊತ್ತಿರೋದೇ ಅಲ್ವಾ, ಡಬಲ್ ಕ್ರೋಶಸ್, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಸಿಕ್ಸ್ ಟೈಮ್ ಮಾಡ್ಕೊಳ್ಳೋಣ ನಾವಿಲ್ಲಿ. ನೋಡಿ, one two three four five ಇನ್ನು ಒನ್ ಟೈಮ್ ಮಾಡ್ಕೊಳ್ಳೋಣ.
ಸಿಕ್ಸ್ ಟೈಮ್ ಮಾಡಿಕೊಂಡು ನೋಡಿ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ not ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ಈ ರೀತಿ ಮಾಡಿಕೊಂಡು ನಾಟ್ ಮಾಡಿ ಮತ್ತೆ ಟೂ ಚೈನ್ಸ್ನ ಹಾಕ್ಕೋಬೇಕು. ಟೂ ಚೈನ್ಸ್ನ ಹಾಕ್ಕೊಂಡು ಟೂ ಚೈನ್ಸ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಈ ರೀತಿ ಕಾಣಿಸುತ್ತೆ ನೋಡಿ. ಸಿಂಗಲ್ not ಆದಮೇಲೆ ಚೂ ಟೂ ಟೂ ಚೈನ್ಸ್ನ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿ ಬಟ್ಟೆನ ಸ್ವಲ್ಪ ಉಲ್ಟಾ ತಿರ್ಗಿಸ್ಕೊಳ್ಳಿ. ಉಲ್ಟಾ ತಿರ್ಗಿಸ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲೇನು ನೀವು ಕಂಬಗಳಿಂದೆ ನೋಡಿ ಕಂಬಗಳ ಮೇಲೆ ಹೋಲ್ಗಳ ಗ್ಯಾಪ್ ಇದೆಯೋ ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಇಲ್ಲಿ ಕೂಡ ಡಬಲ್ ಕ್ರೋಶೆಸ್ನ ಮಾಡ್ಕೋಬೇಕು. ಡಬಲ್ ಕ್ರೋಶೆ ಕಂಬನ ನೀವಿಲ್ಲಿ ಮಾಡ್ಕೋಬೇಕು. ಈ ರೀತಿ ಪ್ರತಿಯೊಂದು ಗ್ಯಾಪ್ಗೂ ಮಾಡ್ಕೊಳ್ಳಿ. ಪ್ರತಿಯೊಂದು ಗ್ಯಾಪ್ಗೂ ನೀವಿಲ್ಲಿ ಮಾಡ್ಕೋಬೇಕಾಗುತ್ತೆ. ನೀವೇನು ಟೂ ಚೈನ್ಸ್ನ ತಗೊಂಡಿರ್ತೀರೋ ಅಲ್ಲೂ ಕೂಡ ಒನ್ ಟೈಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಗಾಗ ನೀಟಾಗಿ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ನೋಡಿ, ಈ ಟೂ ಚೈನ್ಸ್ ತಗೊಂಡಿರ್ತೀರಲ್ವ, ಆ ಟೂ ಚೈನ್ಸ್ಗೂ ಕೂಡ ಒನ್ ಟೈಮ್ ಈ ರೀತಿ ಕಂಬ ಮಾಡ್ಕೋಬೇಕು. ಮಾಡಿಕೊಂಡು ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತೇಳಿ ಫ್ರಂಟಿಗೆ ಟರ್ನ್ ಮಾಡಿಕೊಂಡು ನೋಡಿ, ನೀವೇನು ಇವಾಗ ಕಂಬಗಳನ್ನ ತಗೊಂಡಿರ್ತೀರೋ ಆ ಕಂಬದ ಗ್ಯಾಪಲ್ಲಿ ನಾವು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ನಾಗಿ ನಾವಿವಾಗ ಸಿಂಗಲ್ ಲಾಕ್ನ ಮಾಡ್ತಾ ಬರಬೇಕು. ಮತ್ತು ಪ್ರತಿಯೊಂದು ಗ್ಯಾಪಲ್ಲೂ ಈ ರೀತಿ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪ್ರತಿಯೊಂದು ಗ್ಯಾಪಲ್ಲೂ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ನಾವಿಲ್ಲಿ ಎಳ್ಕೋಬೇಕಾಗುತ್ತೆ. ಒಂದು ರೀತಿ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು ಬಾರ್ಡರ್ ಡಿಸೈನ್ ಫ್ರೆಂಡ್ಸ್ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ರೀತಿ ಪ್ರತಿಯೊಂದು ಗ್ಯಾಪ್ ಹೋಲಲ್ಲೂ ನೀಡಲ್ನ ಹಾಕಿ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ಈ ರೀತಿ ಆದಮೇಲೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಇಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ, ಟೂ ಚೈನ್ ಹಾಕಿ ಸಿಂಗಲ್ ಕ್ರೋಶೆ ಮಾಡಿದ್ದೀವಲ್ಲ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ದಾರ ಒಂದು ಮತ್ತು ಎರಡು ದಾರ ಒಂದು ಈ ರೀತಿ ಮಾಡಿಕೊಂಡು ನೋಡಿ ನೀಟಾಗಿ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿಸಿ ಈ ರೀತಿ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆ ನೋಡಿ ಈ ರೀತಿ. ನೋಡಿ ಫ್ರೆಂಡ್ಸ್, ಈ ರೀತಿ ವಿ ಶೇಪಲ್ಲಿ ನಿಮಗೆ ಸ್ವಲ್ಪ ಈ ರೀತಿ ವಿ ಶೇಪಲ್ಲಿ ನಿಮ್ಗೆ ಬರುತ್ತೆ. ಮಾಡ್ತಾ ಮಾಡ್ತಾ ಇನ್ನೂ ಫಿನಿಶಿಂಗ್ ಅಂತೂ ಇನ್ನೂ ತುಂಬ ಚೆನ್ನಾಗಿ ನಿಮಗೆ ಬರುತ್ತೆ ಫ್ರೆಂಡ್ಸ್. ನೀವೇನು ಇಲ್ಲಿ ಇದು ಹಾಕ್ಕೊಂಡಿದ್ದೀರೋ, ಎರಡು ಪರ್ಲ್ ಹಾಕಿದ್ದೀರೋ, ಇಲ್ಲಿ ಕುಚ್ಚು ಬರುತ್ತೆ ನಿಮಗೆ. ನೋಡಿ ಈ ರೀತಿ ಬರುತ್ತೆ ನೋಡಿ. ನೆಕ್ಸ್ಟು ಇದು ಇದಾದ ನಂತರ ಟೂ ಟೈಮ್ ಸಿಂಗಲ್ not ಆದ ನಂತರ ನೋಡಿ ಇಲ್ಲಿ ಇಲ್ಲಿ ಮಾಡ್ಕೊಂಡಿದ್ದೀವಲ್ಲ ತ್ರೀ ಪಿಕಾಟ್ಸು, ಅದು ಮಾಡ್ಕೋಬೇಕು. ಇಲ್ಲಿ ಒಂದು ಚೈನ್ ಹಾಕ್ಕೊಳ್ಳೋಣ. ಒಂದು ಚೈನ್ ಹಾಕಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ನೋಡಿ ಸ್ವಲ್ಪ ಈ ರೀತಿ ಗ್ಯಾಪ್ ಬಿಡಬೇಕು. ನೀಡಲ್ನ ಕಂಬಗಳು ಹಾಕಿದ ನಂತರ ಪಿಕೌಟ್ ಮಾಡ್ಕೊಳ್ಳೋಕ್ಕೆ ನಾವು ಸ್ವಲ್ಪ ಈ ರೀತಿ ಗ್ಯಾಪ್ನ ಬಿಟ್ಟು ತ್ರೀ ಕಂಬಗಳನ್ನ ಪಕ್ಕ ಪಕ್ಕದಲ್ಲೇ ಹಾಕ್ಕೋಬೇಕು. ಮೂರು ಕಂಬಗಳನ್ನ ಹಾಕ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಒನ್ ಟೈಮ್ ನಿಮ್ಗೆ ಹಾಕ್ಕೊಂಡ್ರೆ ನಿಮಗೆ ಐಡಿಯಾ ಬಂದ್ಬಿಡುತ್ತೆ ಯಾವ ರೀತಿ ಅಂತೇಳಿ. ಚೈನ್ ಹಾಕ್ಕೊಂಡು ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಮಾಡಿಕೊಂಡು ಸೆಕೆಂಡ್ ಟೈಮ್ ಈ ರೀತಿ ತ್ರೀ ಚೈನ್ ಏನು ತ್ರೀ ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ಫಸ್ಟ್ ಟೈಮ್ ಮಾಡುವಾಗ ಹಾಗೆ ನೀಡಲ್ನ ಹಾಕಬೇಕು. ಸೆಕೆಂಡ್ ಟೈಮ್ ಮಾಡುವಾಗ ಒನ್ ಟೈಮು ಥ್ರೆಡ್ನ ಸುತ್ಕೊಂಡು ಮಾಡಬೇಕು. ನೋಡಿ ಇಲ್ಲಿ ಒಂದು ರೀತಿ ಲೇಯರ್ ರೀತಿ ನಿಮ್ಗೆ ಇಲ್ಲಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮತ್ತೆ ನೀಡ್ಲ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಗ್ಯಾಪ್ ಇಟ್ಟು ಮತ್ತೆ ಪಿಕಾಟ್ಸ್ನ ಮಾಡ್ಕೋಬೇಕು. ತ್ರೀ ಕಂಬನ ಹಾಕಿ ಪಿಕಾಟ್ನ ಮಾಡ್ಕೋಬೇಕು.
ನೋಡಿ, ಈ ರೀತಿ ಮೂರು ಕಂಬ ಆದಮೇಲೆ ನಾಲ್ಕು ಚೈನ್, ನಾಲ್ಕು ಚೈನ್ನ ಹಾಕ್ಕೊಂಡು ಮೂರು ಕಂಬದಿದೆ, ಹಿಂದೆ ಗ್ಯಾಪ್ ಇರುತ್ತಲ್ಲ, ಗ್ಯಾಪಲ್ಲೋಗಿ ಥ್ರೆಡ್ನ ತಂದು ಆ ಎರಡು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಮತ್ತು ಎಳ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ನಾವಿಲ್ಲಿ ಎಳ್ಕೋಬೇಕು. ನೋಡಿ, ಈ ರೀತಿ ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಲಾಸ್ಟ್ ಒನ್ ಪಿಕಾಟ್. ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ, ಫಸ್ಟ್ ಟೈಮ್ ತೋರಿಸ್ದ್ನಲ್ಲ ಫಸ್ಟು ಮಾಡುವಾಗ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ. ನೋಡಿ, ಈ ರೀತಿ ಮೂರು ಕಂಬ ಮಾಡಿಕೊಂಡು ಫೋರ್ ಚೈನ್ ಮತ್ತು ಕಂಬದಿಂದ ಇರೋ ಕಂಬದಿಂದ ಇರೋ ಗ್ಯಾಪಲ್ಲಿ ಮೂರು ಕಂಬದಿಂದ ಇರೋ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಸೆಕೆಂಡ್ ಟೈಮ್ ಮಾಡುವಾಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಸೇಮ್ ಗ್ಯಾಪಲ್ಲೇ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ನಾವಿಲ್ಲಿ ಎಳ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬಂತು. ನೋಡಿ, ಇವಾಗ ಇವಾಗ ನೋಡಿ ಮತ್ತೆ ಒಂದು ಚೈನ್ ಹಾಕ್ಕೋಬೇಕು. ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀವಲ್ಲ, ಈ ರೀತಿ ಒಂದು ಚೈನ್ ಹಾಕಿ ಒಂದು ಚೈನ್ ಹಾಕಿ ನೋಡಿ ನೀಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಸಿಂಗಲ್ not ಮಾಡ್ಕೊಳ್ಳಿ. Two time single knot. ಥ್ರೆಡ್ನ ಮೇಲ್ ಮಾಡಿ ಒಂದು ಪರ್ಲನ್ನ ಹಾಕ್ಕೋಬೇಕು. ಈ ರೀತಿ ಬಿಗ್ ಸೈಜ್ ತೊಗೊಂಡಿದ್ದೀನಿ, ಬಿಗ್ ಸೈಜ್ ಪರ್ಲನ್ನ ತೊಗೊಂಡಿದ್ದೀನಿ. ಒಂದು ಪರ್ಲನ್ನ ಹಾಕಿ ಲಾಕ್ ಮಾಡಿ ಫೋರ್ ಚೈನ್ಸ್ನ ತಗೊಳ್ಳಿ.
ಫೋರ್ ಚೈನ್ಸ್ನ ತಗೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನ ತಗೊಳ್ಳಿ. ನೀವಿಲ್ಲಿ ಕ್ರಿಸ್ಟಲ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಕ್ರಿಸ್ಟಲ್ ಬೀಡ್ಸಿದ್ರೆ ಯೂಸ್ ಮಾಡಿ, ತುಂಬ ಲೈಫ್ ಕೂಡ ಬರುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ನೀವು ಲಾಕ್ನ ಮಾಡ್ಕೊಳ್ಳಿ. ನಾವು ಸ್ಟಾರ್ಟಿಂಗಲ್ಲಿ ಟೂ ಟೈಮ್ಸ್ ಲಾಕ್ನ ಮಾಡಿದ್ದೀವಲ್ವ, ಎಂಡಿಂಗ್ ಕೂಡ ಟೂ ಟೈಮ್ಸ್ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಒಂದು ತ್ರೀ ಚೈನ್ ಎಕ್ಸ್ಟ್ರಾ ಹಾಕಿ ನೋಡಿ, ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿ ಸ್ಯಾಂಪಲ್ ಆಗಿ ತೋರಿಸಿರೋದ್ರಿಂದ ಸ್ಯಾಂಪಲ್ ಪೀಸ್ಗೆ ನಾವು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ತ್ರೀ ಚೈನ್ಸ್ನ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಫಿಂಗರಲ್ಲಿರೋ ಥ್ರೆಡ್ನ ಈ ರೀತಿ ಕಟ್ ಮಾಡಿಕೊಂಡು ನೀಡಲ್ನ ನೋಡಿ ಫ್ರೆಂಡ್ಸ್, ನೀಡಲ್ನ ಈ ರೀತಿ ಹೊರಗಡೆ ತಗೊಂಡು ಈ ಥ್ರೆಡ್ ಏನಿದೆ ಇದನ್ನ ಟೈಟ್ ಮಾಡ್ಕೋಬೇಕು. ನೋಡಿ, ಗ್ಲೂ ಹಾಕಿ ಬ್ಯಾಕ್ ಸೈಡ್ಗೆ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಈ ರೀತಿ ನಿಮಗೆ ಇಲ್ಲಿ ಡಿಸೈನ್ ಫಾರ್ಮ್ ಆಗುತ್ತೆ. ನೀವು ಬೇಕಿದ್ರೆ ಇಲ್ಲಿ ಒಂದು ಹ್ಯಾಂಗಿಂಗ್ನು ಕೂಡ ಹಾಕ್ಕೊಬೋದಿತ್ತು, ನನಗೆ ಅಷ್ಟು ಐಡಿಯಾ ಬಂದಿಲ್ಲ. ನೋಡಿ, ಇಲ್ಲಿ ಒಂದು ಹ್ಯಾಂಗಿಂಗ್ನ ಪ್ಲೇಸ್ ಮಾಡಿಕೊಂಡ್ರೆ ಇನ್ನೂ ಕೂಡ ಹೈಲೈಟಾಗಿ ಕಾಣಿಸುತ್ತೆ. ಲೀಫ್ ಆಗಿರ್ಬೋದು, ಗೆಜ್ಜೆ ಆಗಿರ್ಬೋದು, ಒಂದು ಹ್ಯಾಂಗ್ ಮಾಡಿಕೊಂಡ್ರೆ ಇನ್ನೂ ಕೂಡ ತುಂಬ ನೀಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಾನಿಲ್ಲಿ ರೇಷಿಯನ್ ಥ್ರೆಡಲ್ಲಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೀವು ರೇಷಿಯನ್ ಥ್ರೆಡ್ ಇಲ್ಲಾಂದರೆ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿ, ಅದು ತುಂಬ ನೀಟ್ ಲುಕ್ನ ಕೊಡುತ್ತೆ. ನೋಡಿ, ನಾನು ಕುಚ್ಚು ಮೇಲೆ ಒಂದು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟೋನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತ್ರೀ ತ್ರೀ ಪಿಕಾಟ್ಸ್ ಇದೆಯಲ್ಲ, ಮಿಡಲ್ ಪಿಕಾಟ್ಸಲ್ಲಿ ನಾನು ಪಿಕಾಟ್ಗೆ ನಾನಿಲ್ಲಿ ನಾನೊಂದು ಸ್ಟೋನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇಲ್ಲೂ ಕೂಡ ನೋಡಿ, ವಿ ವಿ ಶೇಪ್ ಆರ್ಚ್ನ ಮಾಡ್ಕೊಂಡಿದ್ದೀವಲ್ಲ, ಇಲ್ಲೂ ಕೂಡ ನಾನಿಲ್ಲಿ ಒಂದು ಪರ್ಲು, ಒಂದು ಸ್ಟೋನು, ಒಂದು ಗ್ರೀನ್ ಕಲರ್, ಲೈಟ್ ಗ್ರೀನ್ ಇರಲಿಲ್ಲ ಅಂತೇಳಿ ಡಾರ್ಕ್ ಗ್ರೀನ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ನೀಟ್ ಲುಕ್ನ ಕೊಡುತ್ತೆ ಫ್ರೆಂಡ್ಸ್. ಇದೇನು ನಾವು ಸೀರೆಗೆ ಬಟ್ಟೆಗೆ ಸೇರಿಸಿ ಸ್ಟೋನ್ನ ಪೇಸ್ಟ್ ಮಾಡ್ಕೊಂಡಿದ್ದು, ಅದು ಬೇಡ ಅಂತೇಳಿದ್ರೆ ಈ ರೀತಿ ಕೂಡ ಮಾಡ್ಕೊಬೋದು. ನೋಡಿ ಎಷ್ಟು ಹೈಲೈಟಾಗಿ ಪರ್ಲ್ಗಳು ಎದ್ದು ಕಾಣಿಸ್ತಿದೆ ಅಂತೇಳಿ. ನೋಡಿ, ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching friends. Thank you all.